ಸುಮ್ಮನೆ ಇರು ಮಗನೇ.
ತಾಯಿ ಅಲ್ವಾ?
ಅವ ಹೇಳು, ನಿಮ್ಮ ಮಗ ಎಷ್ಟೊತ್ತು ಯಾವಾಗ ಕೊನೆಗೆ ಬಂದಿದ್ರು ಮನೆಗೆ, ಏನಾಯ್ತು?
ಸರ್, ರಾತ್ರಿ ಊಟ ಮಾಡೋಕ್ಕೆ ಮುಂಚೆ, ಅವ್ನು ಬರೋಕ್ಕೆ ಮುಂಚೆ ಫೋನ್ ಮಾಡಿದ್ದ, ಅಮ್ಮ ಚಪಾತಿ ಮಾಡಿ ಬರ್ತಾಯಿದ್ದೀನಿ ಅಂದ. ಸರಿ ಆಯಿತು ಬಪ್ಪ ಮಾಡಿದ್ದೀನಿ ಅಂತ ಚಪಾತಿ ಮಾಡಿದೆ. ಆಮೇಲೆ ಮಾಡೋ ಸುಡೋಣಪ್ಪ ಈ ಬರ್ತೀಯ ಜೊತೆ ಈಗಲೇ, ಹ್ಞೂ ಈಗ ಬರ್ತಾಯಿದ್ದೀನಿ ಅಂತ ಹೇಳ್ದ. ಹಂಗಂದು ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೇಲಿ ಬಂದ. ಬಂದು ಕೂತ್ಕೊಂಡು ಊಟ ಮಾಡ್ದ. ಆ ಅಮಿತ್ ಅಂತ ಒಬ್ಬ ಜೊತೇಲಿ ಒಬ್ಬ ಹುಡುಗ ಇದ್ದ, ಆಮೇಲೆ ರಮೇಶ್ ಅಂತ ಒಬ್ಬ ಹುಡುಗ, ಬಾರ್ಬರ್ ಶಾಪ್ ಹುಡುಗ, ಇಬ್ಬರು ಇದ್ದರು. ಆ ಹುಡುಗನೂ ನಮ್ಮ ಮನೇಲೇ ಊಟ ಮಾಡ್ದ. ಊಟ ಮಾಡ್ಕೊಂಡು ಸರಿ ನೆಗಾಡ್ಕೊಂಡು ಅಮ್ಮ ಬರ್ತೀನಿ ಅಂತ ಅಂದ್ಬಿಟ್ಟು ಹೋದ.
ಎಷ್ಟೊತ್ತಲ್ಲಿ ಫೋನ್ ಮಾಡಿದ್ರು?
ನನ್ನ ಫೋನ್ ಎಲ್ಲಮ್ಮ?
ಟೈಮಿಂಗ್ಸ್ ಟೈಮಿಂಗ್ಸ್ ಕುಪ್ಪಣಿ ಮಾತಾಡೋದ್ಮೇಲೆ ಯಾರು ಕಾಲ್ ಮಾಡೋರ್ನ ಕರ್ಸ್ಬಿಟ್ಟು ಮಾತುಕತೆ ಮಾಡ್ಸಕ್ಕೆ ಕೇಳಮ್ಮ ಅವ್ರನ್ನ.
ಅಲ್ಲ, ಒಂದು ಅಂದಾಜಲ್ಲಿ ಹೇಳಿ.
ಲಾಸ್ಟಿಗೆ ಮಾಡಾದ್ಮೇಲೆ ತಿರ್ಗಿ ಯಾರು ಮಾಡಿ ಅವ್ರಿಗೆ ಮಾತುಕತೆ ಮಾಡೋರೆ ಅವ್ರನ್ನ ಕರ್ಸಕ್ಕೆ ಕೇಳಮ್ಮ ಅವ್ರನ್ನ.
ಲೋಗೋ ಕೆಳಗೆ
ಆಯ್ತು.
ಕರ್ಸ್ಬಿಟ್ಟು ಮಾತುಕತೆ ಮಾಡಕ್ಕೆ ಕೇಳಮ್ಮ ಅವ್ರನ್ನ.
ಆಯ್ತು, ಸುಮ್ನಿರಪ್ಪ.
ಅಮ್ಮ ಇಲ್ಲ, ಇವ್ರು ಮಾತುಕತೆ ಆದ್ಮೇಲೆ ಬೇರೆ ಯಾರು ಫೋನ್ ಮಾಡೋರ್ ಮಾತಾಡೋರೆ ಅವ್ರನ್ನ ಕರ್ಸ್ಬಿಟ್ಟು ತೀರ್ಮಾನ ಮಾಡಕ್ಕೆ ಹೇಳಿ.
ಸುಮ್ನಿರ.
ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗಿದ್ದು ಅಷ್ಟೆ.
ಯಾರು ಮಾತಾಡಿದ್ರ ನಿಮ್ಮ ಬಂದಾಗ?
ನನ್ನ ಜೊತೇಲಿ ಏನು ಮಾತಾಡಲಿಲ್ಲ.
ಹಾಂ,
ಬಂದ, ಊಟ ಮಾಡ್ಕೊಂಡ, ನೆಗಾಡ್ಕೊಂಡು ಮಾತಾಡ್ಕೊಂಡು ಹೋದ ಅಷ್ಟೆ.
ಓಕೆ. ಅದಾದ್ಮೇಲೆ ನಿಮ್ಗೆ ವಿಚಾರ ಎಷ್ಟೊತ್ತು ಗೊತ್ತಾಯ್ತು?
ಒಂದು 3 ಗಂಟೆ 22 ನಿಮಿಷದಲ್ಲಿ ಒಂದು ಹುಡುಗಿ ಫೋನ್ ಮಾಡಿದ್ದೆ. ನಾನು ಫೋನ್ ಪಿಕ್ ಮಾಡಿಲ್ಲ ನಾನು ನೈಟಲ್ಲಿ.
ಹಾಂ.
ಬೆಳಗ್ಗೆ ಅವನ ಫ್ರೆಂಡು ನಂದ ಅನ್ನೋನು ಬಂದು ಕಿರ್ಚ್ಕೋತಾ ಇದ್ದ ಮನೆ ಬಾಗಿಲಲ್ಲಿ. ಎದ್ದು ಈಚೆ ಹೋದಾಗ ಅಣ್ಣ ಹೊಡೆದಾಕ್ಬಿಟ್ರು ಅಣ್ಣನ್ನ ಅಂತ ಹೇಳಿದ್ರು ಇಷ್ಟೇ. ಅದಾದಮೇಲೆ ನಾವಿಲ್ಲೇ ಬಂದಿರೋದು.
ಹ್ಞೂ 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 ಅದೇ ಹುಡುಗಿ ಯಾರು ಫೋನ್ ಮಾಡಿದ್ರು ಅಂದ್ರಲ್ಲ?
ಅವನು ಲವ್ ಮಾಡ್ತಿದ್ದ ಹುಡುಗಿ, ಅವಳು ಉದ್ಬೂರು ಹುಡುಗಿ, ಅವಳೇ ನನಗೆ ಕಾಲ್ ಮಾಡಿದ್ದಿದ್ದು.
ಹ್ಞೂ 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 ಜೊತೆಲಿದ್ರಂತವರು?
ಗೊತ್ತಿಲ್ಲ ಅದೇನು ಅಂತ.
ಹಾಂ ಹಾಂ. ನಿಮ್ಗೆ ಯಾರ ಮೇಲೆ ಡೌಟ್ ಇದೆಯಮ್ಮ? ಈಗ ಯಾರು ಏನು ಹೇಳ್ತಾವ್ರೆ ಈಗ?
ನನ್ನ ಯಾರ ಬಗ್ಗೆ ನಾನು ಏನು ಹೇಳೋಣ ಸರ್, ನಾವು ಮನೆ ಒಳಗಿರೋವಂಥವ್ರು, ನಾವು ಹೊರಗಡೆ ಎಲ್ಲೂ ಹೋಗಲ್ಲ. ನಮ್ಮ ಮನೇಲಿರೋರು ಯಾರು ಏನು ಅಂತ ನಾನು ಏನು ಹೇಳೋಣ.
ಹ್ಞೂ.
ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ಚೆನ್ನಾಗಿರೋರೆ. ಈಗ ಎಲ್ಲರೂ ನನ್ನ ಅಮ್ಮ ಅಂತೀರ, ಎಲ್ಲರೂ ಮಾತಾಡ್ತೀರ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ನಾನು ಪರಿಶೀಲನೆ ಮಾಡೋಕ್ಕಾಗುತ್ತಾ?
ಈಗ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಯಾರೋ ಪ್ರವೀಣ್ ಅನ್ನೋರು ಹೆಸರು ಹೇಳ್ತಾರೆ, ಯಾರು ಅವ್ನು ಪ್ರವೀಣ್?
ಅವನು ಪ್ರವೀಣ್ ಅನ್ನೋನು ಅಂತಂದರೆ ಇತ್ತೀಚೆಗೆ 1.75 ವರ್ಷದ ಹಿಂದ್ಗಡೆ ನಮ್ಮ ಮನೆ ಹತ್ರ ಒಬ್ಬಳು ಇದ್ಲು, ಲಕ್ಷ್ಮಿ ಅಂತ.
ಹ್ಞೂ.
ಅವಳು ತುಂಬ ಹಲ್ಕ ಹೆಂಗಸು, ಅವಳು ಎಷ್ಟೋ ಕುಟುಂಬಗಳನ್ನ ಹಾಳು ಮಾಡಿರೋ ಹೆಂಗಸು. ಆಕೆನ ಅಫೇರಲ್ಲಿ ಇಟ್ಕೊಂಡು ನಮ್ಮ ಕುಟುಂಬದವರನ್ನೇ ಸಹಾಯ ಮಾಡಿದ್ರು ಅವನಿಗೆ. ತಾಯಿನ ದೂರ ಮಾಡಿಬಿಟ್ರು, ಅವನಿಗೆ ಹತ್ರ ಆದರು. ಲಾಸ್ಟಲ್ಲಿ ಅವಳಿಂದಾನೇ ಅವಳಿಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಅವಳನ್ನ ಅವನು ಹಾಕ್ಕೊಂಡಿದ್ದ ಕೈಯಲ್ಲಿ ಅಂತ ವಿಚಾರ ಬಂದಿತ್ತು.
ಪ್ರವೀಣ.
ಹಾಗಾಗಿ ಅವನು ಕಿವಿಯಾರ ಕೇಳಿದಾಗ ಅವನ ಜೊತೆ ಜಗಳ ಮಾಡಿರೋದಕ್ಕೆ ಅವನು ಊರು ಬಿಟ್ಟು ಓಡೋಗಿದ್ದ.
ಹ್ಞೂ
ಅದನ್ನು ಮಾತ್ರ ಗೊತ್ತು. ಅವನು ಜಗಳ ಆಡಿರೋ ವಿಚಾರ ಅವನು ಹೋದ ನಂತರ ಇಲ್ಲಿ ತನಕ ಅವನ್ನ ನಾವು ನೋಡೂ ಇಲ್ಲ, ಅವನ್ನ ಮಾತಾಡೋ.
ಹ್ಞೂ. ಈ ಕಾರ್ತಿಕ್ಕು ಪ್ರವೀಣ್ಗೂ ಗಲಾಟೆ ಅಂತೆಲ್ಲ ಏನಕ್ಕೆ?
ಅದೇ ಸರ್ ಹೇಳ್ತಾ ಇಲ್ವಾ, ಅವಳಿಗೆ ಸರ್ ಹಣಕಾಸು ಪಣಕಾಸು ಎಂಥದ್ದು ಇಲ್ಲ.
ಆ ಹುಡುಗಿ ವಿಚಾರಕ್ಕೇನೆ ಆಗಿಲ್ಲ ಹಣಕಾಸು.
ಅವನೇ ಒಂದು ತಿರ್ಬೋಕಿ ನನ್ನ ಮಗ. ನನ್ನ ಮಗ ದುಡ್ದದೆಲ್ಲ ಅವ್ನು ಕಿತ್ಕೊಳ್ಳೋನು, ಅರ್ಥ ಆಯ್ತಾ? ಅವಳ ಹತ್ರ ಮಾಡಿಕೊಂಡು ಅವನು ಇವನಿಲ್ದಿದಾಗ ಅವಳ ಜೊತೆ ಫೋನಲ್ಲಿ ಮಾತುಕತೆ ಆಡೋದು. ಇವನು ಕಿವಿಯಾರ ಕೇಳಿದ್ಮೇಲೆ ಅವನಿಗೆ ಹೊಡೆದಿದ್ದಾನೆ.
ಅದೇ ದ್ವೇಷ ಇಟ್ಕೊಂಡು
ಅದೇ ದ್ವೇಷ ಇಟ್ಕೊಂಡು ಏನೋ ಮಾಡಿದ್ದಾರೆ. ಯಾರು ಏನು ಅಂತ ಇನ್ನೂ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಅವ್ನು ಬಿಟ್ಟರೆ ಬೇರೆ ಯಾರ ಮೇಲಾದ್ರು ಡೌಟ್ ಇದೆಯಾ ನಿಮಗೆ?
ನನಗೆ ಯಾರು ಅಂತ ಗೊತ್ತಿಲ್ಲ ಸರ್.
ತಮ್ಮ ಹೆಸರು?
ಶಾಂತಕುಮಾರಿ ಅಂತ.
ಡೌನ್ ಮಾಡಿ.
ಗೊತ್ತಾಗಿಲ್ಲ ನಮಗೆ ಇನ್ನೂ. ನೈಟು ಮನಗಿರ್ತಾನೆ. ನೈಟ್ ಮನಗಿದ್ದವನಿಗೆ ಎಬ್ಬರಿಸ್ಬಿಟ್ಟು ಕರೀತಾರೆ ಈಚೆಗೆ. ಈಚೆ ಕರೆದು ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಕರೆದು ಇವನಿಗೆ ಏಕಾಏಕಿ ಒಂದು 6 ಜನ ಒಟ್ಟು ಬಂದು ಮಚ್ಚು ಲಾಂಗುಗಳಲ್ಲಿ ತಗೊಬಂದು ಇವನಿಗೆ ಹಲ್ಲೆ ಮಾಡಿರ್ತಾರೆ ಪೂರ್ತಿ. ನಾನಂತೂ ಒಂದು ಚೂರು ಜೀವ ಉಳ್ಕೋಬಾರ್ದು ಅನ್ನೋ ಇದಾಗೆ ತುಂಬ
ಒಂಚೂರು ಕೆಳಗಡೆ ಈ ಕಡೆ ಕಾಣುತ್ತೆ.
ಹೆಂಗೆ ಹೇಳಬೇಕು ಅಂದರೆ ಯಾವ ಥರ ಮೈಯಲ್ಲಿ ಒಂದು ಪಾರ್ಟ್ಸು ಬಿಡ್ದಿರಾಗ ಎಲ್ಲ ಪಾರ್ಟ್ಸ್ಗೂ ಆ ಮಟ್ಟಿಗೆ ಕತ್ತರಿಸಿ ಕತ್ತರಿಸಿ ಹಾಕಿದ್ದಾರೆ ಫೇಸ್ ಕಟ್ಗೆ.
ರಾತ್ರಿ ಎಷ್ಟೊತ್ತಲ್ಲಿ ಆಗಿರೋದು?
ರಾತ್ರಿ ಆಯಿತು ಒಂದು ನಮಗೆ ಬೆಳಗ್ಗೆ ಜಾವ ಗೊತ್ತಾಗಿರೋದು ವಿಚಾರ 1:45 ಆಗಿರ್ಬೋದು, 1:45.
ಅಂದ್ರೆ ಅವ್ರು ಅಲ್ಲಿ ಹೋಟ್ಲಲ್ಲಿ ಹೋಗಿ ಉಳ್ಕೊಂಡಿದ್ರು ಅಂತ ಹೇಳಿ ಎಷ್ಟು ದಿನದಿಂದ ಉಳ್ಕೊಂಡಿದ್ರು ಸರ್?
ಸರ್ ಹೋಟ್ಲಲ್ಲಿ ನಮ್ಗೆ ಗೊತ್ತಾಗಿರೋದು ಅವಾಗವಾಗ ಅವನು ಉಳ್ಕೊಳ್ಳುವ ಒಂದೊಂದು ದಿವಸ ಹೋಗಿ ಎಲ್ಲಿ ಉಳ್ಕೊತಾನೆ ಅಂತ ನಮ್ಗೆ ಗೊತ್ತಾಯ್ತಾ ಇರಲಿಲ್ಲ. ಒಟ್ಟಿನಲ್ಲಿ ಉಳ್ಕೊಳ್ಳುವ ಒಟ್ಟಿನಲ್ಲಿ ಉಳ್ಕೊಂಡಾಗ ಅವನ ಜೊತೇಲಿ ಹುಡುಗರು ಉಳ್ಕೊಳ್ಳೋರು, ಜೊತೇಲಿ ಬೇರೆ ರೂಮಲ್ಲಿ ಹುಡುಗರು ಇದ್ದಿರೋರು. ಇವ ಅವತ್ತೊಂದು ದಿವಸ ಹುಡುಗರು ಇಲ್ಲ, ಯಾರೂ ಇಲ್ಲ. ಅವನೇ ಒಂದು ಕಡೆ ಉಳ್ಕೊಂಡವನು, ಇವರೇ ಒಂದು ಕಡೆ ಉಳ್ಕೊಂಡವ್ರೆ ಫ್ರೆಂಡ್ಸ್ಗಳೇನೆ. ಹಂಗಾಗಿ ಹುಡುಗರುಗಳು ಕೂಡ ಅವನ ಹತ್ರ ಹೋಗೋಕ್ಕಾಗಿಲ್ಲ. ಹುಡುಗರಿಗೂ ಯಾರಿಗೂ ಮಾಹಿತಿನೂ ಕೊಟ್ಟಿಲ್ಲ ಅವನು.
ಅರೆ ಹೋಟ್ಲಿಗೆ ಯಾರು ಹುಡುಗರು ಹೋಗಿರ್ಲಿಲ್ವಾ ಅವತ್ತು ಜೊತೆಲಿ?
ಹೋಗಿಲ್ಲ, ಯಾರೂ ಹೋಗಿಲ್ಲ,
ಬೇರೆ ಇನ್ಯಾರಿದ್ರು ಜೊತೆಲಿ?
ಯಾರೂ ಇಲ್ಲ ಅವನ ಜೊತೆಯಲ್ಲಿ, ಒಬ್ಬನೇ.
ಈಗ ಅವ್ನಿಗೆ ಕರೆ ಬಂತು ಅಂದ್ರಲ್ಲ ಸರ್, ಕರೆ ಬಂತು ಅಂದ್ರಲ್ಲ, ಯಾರು ಕರೆ ಮಾಡಿದ್ರು ಸರ್?
ಯಾರು ಕರೆ ಮಾಡಿದ್ರು ಅಂತ ಗೊತ್ತಿಲ್ಲ ನಮಗೆ, ಯಾರು ಕರೆ ಮಾಡಿದ್ರು ಅಂತ ಗೊತ್ತಿಲ್ಲ.
ಅಲ್ಲ, ಈಗ ಒಂದ್ ಏನ್ ಹೇಳ್ತಾರೆ ಅಂದ್ರೆ ರಾತ್ರಿ ಅವ್ರು ಯಾವ್ದೋ ಕಾರ್ನಲ್ಲಿ ಹೋಗಿ ಬಂದ್ರು, ಕಾರ್ನಲ್ಲಿ ಹೋಗಿ ಬಂದವ್ರಿಗೆ ಅಟ್ಯಾಕ್ ಆಯ್ತು ಅಂತ ಹೇಳ್ತಾರೆ. ಯಾರು?
ಕಾರ್ಲಲ್ಲಿ ಹೋಗಿ ಇಳಿದು ರೂಮಲ್ಲಿ ಹೋಗಿ ಮನ್ಗಕ್ಕೆ ಅಂತ ಹೋಗಿರ್ತಾನೆ. ಮನ್ಗಕ್ಕೆ ಅಂತ ಹೋದಾದ್ಮೇಲೆ ಒಂದು 10 ನಿಮಿಷ ಆದಮೇಲೆ ಅವನಿಗೆ ಮೇಲೋಗಿ ಯಾರೋ ಕರೆದಿರ್ತಾರೆ, ಬಂದು ಈ ಥರ ಬಾ ಅಂತ ನೋಡು ಅನ್ನೋ ಪ್ರವೀಣ ಅನ್ನೋನೋ ಯಾರೋ, ಆ ಪ್ರವೀಣ ಅನ್ನೋನೋ ಯಾರೋ ಬಂದು ಕರೆದಿರ್ತಾನೆ ಅವ್ರಿಗೆ. ಅಣ್ಣ ತಪ್ಪಾಯಿತು, ನಾ ಹಿಂದೆ ಏನೋ ನಿಮ್ಮ ಹತ್ರ ತಪ್ಪು ಮಾಡ್ಬಿಟ್ಟೆ, ನಾ ತಪ್ಪಾಯಿತು ಅಣ್ಣ, ನಿಮ್ಮ ಜೊತೆಲಿ ಚೆನ್ನಾಗಿರ್ತೀನಿ ಅಣ್ಣ ಅಂತ ಅಂದ್ಬಿಟ್ಟು ಮಾತಾಡೋಕ್ಕೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಕರೀತಾನೆ. ಕರೆದು ಪ್ರವೀಣ ಅನ್ನೋನು ಕರೀತಾನೆ ಅವ್ರಿಗೆ. ಕರೆದು ಈ ಥರ ಏಕಾಏಕಿ ಹಲ್ಲೆ ಮಾಡಿ ಅವನ ಜೊತೇಲಿ ಇನ್ನೊಂದು 4-5 ಜನ ಸೇರಿ, ಆ 4-5 ಜನ ಯಾರು ಅನ್ನೋದು ಹೆಸರು ಗೊತ್ತಿರಲ್ಲ, ಅವನ ಜೊತೇಲೇ ಇದ್ದಂಥವನು ಪ್ರವೀಣ ಅನ್ನೋನು.
ಪ್ರವೀಣ ಅನ್ನೋನು ಬೇರೆಯವನಲ್ಲ, ಪ್ರವೀಣ ಅನ್ನೋನು ಅವನ ಜೊತೆಲೇ ಇದ್ದ, ವರ್ಷಾನುಗಟ್ಲೆ ಜೊತೆ ಇದ್ದು ಕ್ಲೋಸ್ ಫ್ರೆಂಡ್ ಆಗಿದ್ದ ಅವನು ಪ್ರವೀಣ.
ಅವನ ಜೊತೇಲಿ ಡ್ರೈವಿಂಗ್ ಮಾಡ್ಕೊಂಡಿದ್ದ ಅವನು ಮೊದಲು.
ಏನ್
ಅವನ ಜೊತೆಲೆ
ಈಗ ಒಂದು ವರ್ಷದಿಂದ
ಡ್ರೈವಿಂಗ್ ಸರ್?
ಅವ್ನು ಜೀಪ್ ಓಡಿಸ್ಕೊಂಡಿದ್ದ ಅವನ ಜೊತೆಲೇನೆ ಕಾರು.
ಬೇಕಾದಷ್ಟು ಹೆಲ್ಪ್ ಮಾಡಿರ್ತಾನೆ ಅವನಿಗೂ, ಪ್ರವೀಣ ಅನ್ನೋನ್ಗೂ ಬೇಕಾದಷ್ಟು ಹೆಲ್ಪ್ ಮಾಡಿರ್ತಾನೆ. ಅವ್ನ ಸಮಸ್ಯೆಗಳಿಗೆಲ್ಲದಕ್ಕೂ ಬಗೆಹರಿಸಿ ಇವನೇ ಬೇಕಾದಷ್ಟು ಲಕ್ಷಾಂತರ ರೂಪಾಯಿ ದುಡ್ಡೆಲ್ಲ ಕೊಟ್ಟು ಅವನಿಗೆ ಅವ್ನ ಪ್ರಾಬ್ಲಮೆಲ್ಲ ಸಾಲ್ವ್ ಮಾಡಿ ಅವನಿಗೆ ಜೀವನ ಕೊಟ್ಟಿರ್ತಾನೆ. ಅಂಥವನೇ ಇವನಿಗೆ ಅವನ ಜೊತೇಲಿ ಅವನ ಜೀವ ಕುತ್ತಿಗೆ ಕುಯ್ದುಬಿಡ್ತಾನೆ ಅವನು.
ಅಲ್ಲ, ಎಲ್ಲ ಮಾಡಿದ್ರು ಯಾಕಣ ಈ ತರ?
ಅದೇ ಏನು ಅನ್ನೋದು
ಏನು ಗಲಾಟೆ?
ಏನು ವೈಮನ್ಸು ಏನೋ ಅವನದು ಏನು ಅಂತ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ವಲ್ಲ ನಮಗೆ. ಅವ್ರದ್ದು ಪರ್ಸ್ನಲ್ ಆಗಿ ಏನು
ಅಲ್ಲ, ಬೇರೆ ಯಾವ ವಿಚಾರದಲ್ಲ ಗಲಾಟೆ ಮಾಡ್ಕೊಂಡಿದ್ರಾ?
ಪರ್ಸ್ನಲ್ ಏನೋ ಅವನದು ಒಂದು ಪರ್ಸ್ನಲ್ ಏನೋ ವಿಚಾರದಲ್ಲಿ ಅವನಿಗೆ ಮಾನಸಿಕವಾಗಿ ಈಚೆ ಕರೆದು ಮಾತಾಡಬೇಕು ಅಂತ ಕರೆದು 6 ಜನ ಸೇರಿ ಒಂದೇ ಸತಿ ಹಲ್ಲೆ ಮಾಡಿ ಅವನ ಮೇಲೆ ಹೊಡೆದಾಕಿರ್ತಾರೆ.
ಅಲ್ಲ, ಅವ್ರ ತಾಯಿ ಹೇಳ್ತಾರೆ ಯಾವ್ದೋ ಲಕ್ಷ್ಮಿ ಅಂತ ಯಾವ್ದೋ ಹುಡುಗಿ ವಿಚಾರದಲ್ಲಿ ಗಲಾಟೆ ಇತ್ತು ಅಂತ.
ಹೌದು, ಆ ಹುಡುಗಿ ವಿಚಾರದಿಂದನೇ ಇಷ್ಟೆಲ್ಲನೂ ನಡೆದಿರೋ ವಿಚಾರಗಳು, ಇಷ್ಟು ನಡೆದಿರೋ ವಿಚಾರನೂ ಆ ಹುಡುಗಿಯಿಂದನೇ.
ಆ ಹುಡುಗಿ ಯಾರು ಸರ್?
ಹುಡುಗಿ ಎಲ್ಲ ಆಂಟಿ ಅವರು ಮದುವೆ ಆಗಿ ಅವ್ರಿಗೂ ಎರಡು ಮಕ್ಕಳಿದೆ.
ಆ ಆಂಟಿಯವಳು ಮದುವೆ ಆಗಿರೋಳು ಆಂಟಿ ಅವಳಿಂದನೇ. ಅಂದರೆ ಆ ಪ್ರವೀಣ ಅನ್ನೋನು ಆ ಜಾಗಕ್ಕೆ ಹೋಗ್ಬೇಕು ಅಂತಂದರೆ ಇವ್ರದ್ದು ಏನೋ ಸಂಬಂಧ ಐತೆ ಅಂತ ಅರ್ಥ. ಯಾಕೆ ಅಂತಂದರೆ ಇವ್ರು ಯಾರೋ ಇವಾಗ ಅವ್ನು ಅಲ್ಲಿ ಉಳ್ಕೊಂಡಿರೋದು ಮಾಡಿರೋದು ಬೇರೆ ಯಾರಿಗೂ ಗೊತ್ತಿರಲ್ಲ.
ಓ, ಅಂದರೆ ಅವರೇ ಕಾಲ್ ಮಾಡಿದ್ದು.
ಅವ್ರ ಹುಡುಗರು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲ್ಲ. ಅವ್ರ ಹುಡುಗರು ಅವ್ನ ಪ್ರಾಣ ಹೋದ್ರು ಬಿಟ್ಕೊಡೋ ಅಂತ ಹುಡುಗರಲ್ಲ. ಇಡೀ ಮೈಸೂರಲ್ಲೇ, ಮೈಸೂರಲ್ಲ ಸುತ್ತಮುತ್ತ ಎಲ್ಲ ಕಡೆನೂ ಪ್ರೀತಿ ವಿಶ್ವಾಸ ಗಳಿಸಿರ್ತಾನೆ ಅವನು. ಒಂದು ಕಷ್ಟ ಸುಖ ಅಂದರೆ ಬಡವ್ರಿಗೆ ಒಂದು ಶವ ಸಂಸ್ಕಾರ ಆಗಬೇಕು ಅಂದರೆ ಅವ್ರಿಗೆ ಏನು ಬೇಕು ಒಳ್ಳೇದು ಕೆಟ್ಟದ್ದು ಎಲ್ಲರಿಗೂ ಮಾಡಿರ್ತಾನೆ. ಒಬ್ಬನೇ ಒಬ್ಬಂತ ಅವ್ನು ನಿಷ್ಠುರ ಕಟ್ಕೊಳ್ಳಲ್ಲ ಅವನು. ಅಂಥ ವ್ಯಕ್ತಿ ಎಲ್ಲರ ಜೊತೆಲೂ ಚೆನ್ನಾಗಿರ್ತಾನೆ, ತುಂಬ ಪ್ರೀತಿ ವಿಶ್ವಾಸದಿಂದ ಇರ್ತಾನೆ. ಎಲ್ಲ ಚಿಕ್ಕ ಹುಡುಗರಿಂದ ಹಿಡ್ದು ದೊಡ್ಡವ್ರವರೆಗೂ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾನೆ, ಗೌರವದಿಂದ ನಡ್ಕೊತಾನೆ, ಎಲ್ಲರ ಕಷ್ಟ ಸುಖಕ್ಕೂ ಭಾಗಿಯಾಯ್ತಾನೆ. ಯಾರು ಒಬ್ರು ಹಾಸ್ಪಿಟಲ್ ಅವರೇ ಅಂದರೆ ಅವ್ರಿಗೆ ಏನು ಬೇಕು ಒಳ್ಳೇದು ಕೆಟ್ಟದಕ್ಕೆ ಎಲ್ಲದಕ್ಕೂ ಮಾಡ್ತಾನೆ. ಅವನ್ನ ಕಳ್ಕೊಂಡು ಇವತ್ತಿನ ದಿವಸ ಅವನ್ನ ಈ ರೀತಿಲಿ ನಾವು ನೋಡ್ತೀವಿ ಅಂತ ನಮ್ಮ ಜೀವಮಾನದಲ್ಲಿ ಕನಸಲ್ಲೂ ಕಂಡಿರಲಿಲ್ಲ ನಾನು ಅವನ್ನ ಈ ಥರ ನೋಡ್ತೀನಿ ಅಂತ. ನಮ್ಗೆ ಏನಾರು ಒಂದು ಅಂದರೆ ಒಂದು ಫೋನ್ ನೋಡಿದ್ರೆ ಬಂದು ಮುಂದೆ ನಿಂತ್ಕೊಳ್ಳುವ ಬಂದು ಅಷ್ಟು ಪ್ರೀತಿ ವಿಶ್ವಾಸ ಉಳಿಸ್ಕೊಂಡಿದ್ದ ಆ ಏರಿಯಾದಲ್ಲಿ. ಬಡಾವಣೆ ನಮ್ಮ ಮೈಸೂರಲ್ಲಿ ಜಿಲ್ಲೆಯಲ್ಲೇ ಎಲ್ಲರ ಜೊತೆಯಲ್ಲೂ ಅಷ್ಟು ಅಷ್ಟು ಪ್ರೀತಿ ವಿಶ್ವಾಸದಲ್ಲಿದ್ದ. ಇಷ್ಟು ಜನ ಸಂಪಾದನೆ ಮಾಡೋನೆ ಅವನು ಅಂದರು. ಈಗ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು 2 ತಿಂಗಳ ಹಿಂದೆ ಒಂದು ದೇವ್ರ ಕಾರ್ಯ ಮಾಡ್ದ ಮುನೇಶ್ವರಂದು. ಅವ್ನ ಫ್ರೆಂಡ್ಸ್ಗಳು ಬಂದಿದ್ದರು, ಒಂದು ಹೆಚ್ಚು ಕಮ್ಮಿ ಒಂದು 4,000 ಜನ ಫ್ರೆಂಡ್ಸ್ಗಳು ಬಂದಿದ್ದರು ಅವನಿಗೆ. ಅವತ್ತೊಂದು ದಿವಸ ನಮಗೆ ಆಶ್ಚರ್ಯ ಆಯಿತು, ಇವನು ಇಷ್ಟು ಜನ ಸಂಪಾದನೆ ಮಾಡೋಣ ಅಂತ.
ಅಲ್ಲಿ ಲಕ್ಷ್ಮಿಗೂ ಕಾರ್ತಿಗೂ ಏನ್ ಸರ್ ಸಂಬಂಧ?
ಸರ್, ಅವನು ಅವ್ರ ಜೊತೆಲಿ ಅನೈತಿಕವಾಗಿ ಸಂಬಂಧ ಮಾಡಿಕೊಂಡಿದ್ದ ಪರ್ಸ್ನಲ್ಲಾಗೆ. ಹಿಂದೆ ಬೇರೆ ಏನೇನೋ ನಡೆದೈತೆ ಅವಳು ಹಿಂದೆ ಇನ್ನೊಂದು ಯಾವನೊಬ್ಬ ಗಿರಿ ಅನ್ನೋನು ಇದೇ ಥರ ಆಗಿ ಅವನು ಜೈಲಿಗೆ ಹೋಗ್ಬಿಟ್ಟು ಬಂದ. ಅದಾದಮೇಲೆ ಇವನ್ನ ಹೆಂಗೋ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ ಅವಳು, ಕಾರ್ತಿ ಮನೆಗೆ, ಅಂದರೆ ನಮ್ಮ ಅಕ್ಕ ಶಾಂತಕ್ಕ ಅವ್ರ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ. ಬರ್ತಾ ಹೋಗ್ತಾ ಇದ್ದಂಗೆ ಅವನ್ನ ಹೆಂಗೋ ಮೋಡಿ ಮಾಡಿ ಅವನ್ನ ಇದು ಮಾಡ್ಕೊಬಿಡ್ತಾಳೆ. ಹಂಗಾಗಿ ಅವನ ಜೊತೇಲಿ ವಿಚಾರ ಮನೆಗೆ ಗೊತ್ತಾಗುತ್ತೆ. ಮನೆಗೆ ಗೊತ್ತಾಗಿ ಮನೆಯವರೆಲ್ಲರೂ ಅವನಿಗೆ ಸ್ವಲ್ಪ ಅವನಿಗೂ ಬೈತಾರೆ, ಅವಳಿಗೂ ಬೈದು ಒಂದು ಸ್ವಲ್ಪ ಜಗಳ ಆಗುತ್ತೆ, ಸಂಘರ್ಷ ಆಗುತ್ತೆ. ಹಂಗಾಗಿ ಅವನು ಸಾವಾಸ ಮಾಡಬಾರ್ದು ಅಂತ ಮನೆಯಲ್ಲಿ ತಾಕೀತು ಮಾಡಿರ್ತಾರೆ. ಇವನು ಗೊತ್ತಿಲ್ಲದೆ ಮಾಡದೆ ಅವ್ರ ಜೊತೇಲಿ ಒಂದು ಸ್ವಲ್ಪ ನಂಟು ಮಡಗಿರ್ತಾನೆ. ಈ ಪ್ರವೀಣನ್ಗೂ ಇದರಲ್ಲೂ ಏನೋ ಮಧ್ಯದಲ್ಲಿ ಮಾತಾಯ್ತದೆ. ಪ್ರವೀಣ ಯಾವ ವಿಚಾರದಲ್ಲಿ ಅವ್ರಿಗೂ ಅವ್ರಿಗೂ ಆಗೈತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಒಟ್ಟಿನಲ್ಲಿ ವಿಚಾರ ಅದನ್ನ ಯಾರಿಗೂ ಹೇಳೂ ಇರಲ್ಲ, ಅವನು ಕಾರ್ತಿನೂ ಹೇಳಿರಲ್ಲ, ಬಟ್ ಇವ್ರ ಕಡೆಯಿಂದನೂ ನಮ್ಗೆ ಯಾವುದೂ ಮಾಹಿತಿ ಇರಲ್ಲ.
ಎಷ್ಟು ವರ್ಷದಿಂದ ದೂರ ಇದ್ರು ಸರ್ ಪ್ರವೀಣನು ಮತ್ತೆ ಕಾರ್ತಿಕ್?
ಒಂದು ವರ್ಷ ಇರ್ಬೋದು, ಒಂದು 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 ವರ್ಷ, ಒಂದು 6-7 ತಿಂಗಳು ಇರ್ಬೋದು.
ಒಂದು ವರ್ಷನೇ ಇಲ್ಲ ಸರ್, ಒಂದು 6 ತಿಂಗಳು ಅಷ್ಟೇ, ಒಂದು 6 ತಿಂಗಳು ಅಷ್ಟೇ ವರ್ಷನೇ.
ಏನೋ ಧಮ್ಕಿ ಹಾಕಿದ್ದ ಪ್ರವೀಣ್, ಧಮ್ಕಿ ಪ್ರವೀಣನ್ಗೆ ಕಾರ್ತಿಕ್ ಧಮ್ಕಿ ಹಾಕಿದ್ದ ಅಂತ ಹೇಳ್ತಾರೆ.
ಇವನೇನೋ ತಪ್ಪಾಗಿ ನಡ್ಕೊಂಡಿರ್ತಾನೆ, ಅವನಿಗೆ ಒಳ್ಳೇದು ಕೆಟ್ಟದಕ್ಕೆಲ್ಲ ಮಾಡಿರ್ತಾನೆ ಮಟ್ಟಿರ್ತಾನೆ, ವಿಶ್ವಾಸ ದ್ರೋಹ ಮಾಡ್ತಾನೆ ಅವನಿಗೆ. ವಿಶ್ವಾಸ ದ್ರೋಹ ಮಾಡಿ ಅವನಿಗೆ ನಂಬಿಕೆ ಬರದೇ ಇರೋಂಗೆ ಅವನ ಜೊತೆಗೆ ಯಾರು ನಂಬಿಕೆ ದ್ರೋಹ ಮಾಡಿದ್ರೆ ಅವ್ನಿಗೆ ಆಗಲ್ಲ.
ಆ ಥರ ವ್ಯಕ್ತಿ ಅವನು. ಹೆಂಗೆ ಅಂತಂದರೆ ಜೊತೇಲಿದ್ದು ಅವನಿಗೆ ಏನಾದ್ರು ಫ್ರೆಂಡ್ಸ್ಗಳಿಗೆ ಆಗಲಿ ಇನ್ನೊಬ್ರಿಗೆ ಆಗಲಿ ಏನಾದ್ರು ದುರಾ ಬಗ್ಗಿದ್ರೆ ಅವ್ನಿಗೆ ಇಡ್ಸಲ್ಲ ಅದಲ್ಲ. ನೀವು ಹಂಗೆ ಇಡಿಸ್ತಾ ಇರೋ ಅಂತ ಟೈಮಲ್ಲಿ ಇವ್ನು ಏನೋ ತಪ್ಪು ಮಾಡಿರ್ತಾನೆ, ಏನು ತಪ್ಪು ಅನ್ನೋದು ಗೊತ್ತಿರಲ್ಲ, ನಮಗೂ ಹೇಳಲ್ಲ, ಮಾಡಲ್ಲ, ಯಾರಿಗೂ ಹೇಳಲ್ಲ ಅವನು. ಹೇಳ್ದೆ ಅವನಿಗೆ ವಾರ್ನ್ ಮಾಡಿ ಹೊಡೆದು ಇರ್ತಾನೆ, ಹೊಡೆದು ಇದು ಮಾಡಿರ್ತಾನೆ. ಅವನು ಸುಮಾರು ತಿಂಗಳು ಕಾಣಿಸ್ಕೊಂಡಿರಲ್ಲ ನಮ್ಮ ಕಣ್ಣಿಗೆ ಯಾರೂ. ಆ ಪ್ರವೀಣ ಅನ್ನೋನು ಕಾಣಿಸ್ಕೊಂಡಿರಲ್ಲ, ಮಾಡಿರಲ್ಲ. ಅದಾದಮೇಲೆ ಏಕಾಏಕಿ ಈ ಥರ ಆಗೈತೆ ಇದು. ಆಮೇಲೆ ಅವನೇ ಬಂದಿರೋದು, ಅವನೇ ಮಾಡಿರೋದು ಇದೆಲ್ಲ. ಅವನ ಜೊತೆಗೆ ಅವನು ಯಾರೋ ಇನ್ನೊಬ್ಬ, ಅವನ ಹೆಸರು ಗಿರೀಶ್, ಕನಕಪುರ, ಕನಕ್ ಏನೋ ಅವನ ಹೆಸರು, ಕನಕಗಿರಿ ಅನ್ನೋನು ಯಾರೋ ಅವನ ಜೊತೇಲಿ ಭಾಗಿಯಾಗಿ ಅವನ ಜೊತೇಲಿ ಇನ್ನೂ ಒಂದು ನಾಲ್ಕೈದು ಜನ ಸೇರಿ ಯಾರೋ ಮಾಡಿದ್ದಾರೆ ಈ ಕೃತ್ಯನ ಅಂತ ನಮಗೆ ಆಮೇಲೆ ವಿಚಾರ ಗೊತ್ತಾಯ್ತದೆ.
ಹೆಸರು?
ತಮ್ಮ ಹೆಸರು ಸರ್?
ಪದ್ಮನಾಭ ಬಂದ್ಬಿಟ್ಟು
ನೀವೇನಾಗ್ಬೇಕು ಸರ್ ಅವ್ರಿಗೆ?
ರಿಲೇಷನ್. ನಾನು ಚಿಕ್ಕ ವಯಸ್ಸಿಂದ ಅವನು ನೋಡಿರೋನು.
ನಮ್ಮ ಅಕ್ಕ ತಂಗಿ ಥರ ಎಲ್ಲ ಅಷ್ಟೇ.
ಏನೋ ನಮ್ಮ ಅಕ್ಕನ ಮಗ ಅವನು, ನಮ್ಮ ಅಕ್ಕನ ಮಗ ಅವನು.
ಓಕೆ.
ಬಿಡೋಣ ಸರ್.